ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನೇನು ನೋಡಿ, ನಾವು ಎಲ್ಲಿದ್ದೀವಿ ಗೊತ್ತಾಯ್ತಾ ಫ್ರೆಂಡ್ಸ್? ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ. ನನ್ನ ಡ್ರೀಮು, ತುಂಬ ವರ್ಷದಿಂದ ಮಂತ್ರಾಲಯಕ್ಕೆ ಬರಬೇಕು ಬರಬೇಕು ಅಂತ ಬರೋಕ್ಕಾಗಿರ್ಲಿಲ್ಲ ಫ್ರೆಂಡ್ಸ್. ಎಷ್ಟು ಕಷ್ಟಪಟ್ಟಿದ್ದೆ ಗೊತ್ತಾ? ಗುರುಗಳಿಗೆ ಇವಾಗ ಅನುಗ್ರಹ ಬಂದಿದೆ, ಓಕೆ ಬಾ ಮಗಳೇ ಅಂತ ಕರೆಸ್ಕೊಂಡಿದ್ದಾರೆ ಫ್ರೆಂಡ್ಸ್. ಓಕೆ, ನಾವಿಲ್ಲಿ ರೂಮ್ ಮಾಡಿದ್ದೀವಿ, ಹೇಗಿದೆ ಅಂತ ತೋರಿಸ್ತೀವಿ. ಇದು ರೂಮ್ ಅಲ್ಲ, ಮನೆಯೇ. ಚೆನ್ನಾಗಿದೆ, ಎರಡೆರಡು ಮಿರರ್ ಇದೆ, ನಮಗೆ ರೆಡಿಯಾಗಕ್ಕೆ ಚೆನ್ನಾಗಿದೆ, ಗೀಸರ್ ಇದೆ. ಬನ್ನಿ ರೂಮ್ ಟೂರ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಬಟ್ ನಂಗೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್ ಮಂತ್ರಾಲಯಕ್ಕೆ ಬಂದಿರೋದು. ತುಂಬ ವರ್ಷದ ಕನಸು ಮಂತ್ರಾಲಯಕ್ಕೆ ಬರಬೇಕು ಅಂತ. ಇವಾಗಿನೂ ಬಂದು ಬಸ್ಸಲ್ಲಿ ನೋಡಿ, ಇದು ಔಟ್ಫಿಟ್ಟು. ಅಲ್ಲಿ ಮನೇಲೇನು ಮಾಡೋಕ್ಕಾಗಲಿಲ್ಲ, ನೈಟ್ ಹೊರಟಿದ್ದು. ಎಷ್ಟು ಬಸ್ ಇದ್ದಿದ್ದು ನಮಗೆ 10:45, 10:50ಕ್ಕೇನೋ ಬಸ್ಸಿಗೆ ಹತ್ತಿದ್ದು. ಸೊ ಅಲ್ಲಿ ಬಸ್ಸಿಗೆ ಹತ್ತಿದ ತಕ್ಷಣ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಇದೆ ನೋಡಿ, ಕ್ಲಿಪ್ಪಿಂಗ್ ಹಾಕ್ತೀನಿ. ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್ ನನಗಂತೂ. ಇವಾಗ ರೆಡಿ ಆಗಬೇಕು. ನಾನು ನೆನ್ನೆ ಸ್ಯಾರಿ ಪರ್ಚೇಸ್ ಮಾಡಿದೆ, ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅನ್ಕೊಂಡು, ಬಟ್ ಅರ್ಜೆಂಟಲ್ಲಿ ಫಿಕ್ಸ್ ಆಗಿದ್ದು ಫ್ರೆಂಡ್ಸ್. ನನ್ಗೆ ಐಡಿಯಾನೇ ಇರಲಿಲ್ಲ ಮಂತ್ರಾಲಯಕ್ಕೆ ಬರ್ತೀನಿ ಅಂತ. ಅದು ನಾವು ಆ್ಯನಿವರ್ಸರಿಗೆ ನಮ್ಮ ಯಜಮಾನ್ರು ಸರ್ಪ್ರೈಸಾಗಿ ಮಂತ್ರಾಲಯಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಬಟ್ ನಂಗೆ ಅವಾಗ ಗೊತ್ತಾಗಿದ್ದು ನಾನು ಇವತ್ತು ಸಂಜೆ ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತ. ಬಟ್ ನಂಗೆ ಬೆಳಗಿಂದ ಏನೂ ಗೊತ್ತಿರಲಿಲ್ಲ. ಸೊ ನನ್ನ ಹತ್ರ ಸ್ಯಾರಿ ಇರಲಿಲ್ಲ, ಊರಲ್ಲಿತ್ತು. ಬಟ್ ಆದರೆ ನನಗೊಂದು ಮೈಂಡಲ್ಲಿತ್ತು, ನಾನು ಮಂತ್ರಾಲಯಕ್ಕೆ ಹೋದರೆ ನಾನು ಪರ್ಟಿಕ್ಯುಲರಾಗಿ ಇದೇ ಕಲರ್ ಸ್ಯಾರಿ ಹಾಕೋಬೇಕು, ನಾನು ಹಿಂಗೆ ರೆಡಿ ಆಗಬೇಕು ಅಂತ. ಬಟ್ ನನ್ನ ಹತ್ರ ಕಲರ್ ಸ್ಯಾರಿನೇ ಇರಲಿಲ್ಲ, ಯಾಕೆ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತಲೇ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ರಾತ್ರಿ ಹೋಗಿ ಅವಾಗ ಸ್ಯಾರಿ ತೊಗೊಬಂದು ಪರ್ಚೇಸ್ ಮಾಡಿ ಫಾಲ್ ಹಾಕ್ಸ್ಕೊಂಡು ಆಲ್ಟರ್ನೇಟ್ ಬ್ಲೌಸ್ ರೆಡಿ ಮಾಡಿಸ್ಕೊಂಡು ಅಲ್ಲಿಂದ ಅರ್ಜೆಂಟಲ್ಲಿ ಬಂದಿದ್ದಾಗೋಯ್ತು. ರಾಯರ್ ಅರ್ಜೆಂಟಲ್ಲಿ ಎಲ್ಲ ಕಲ್ಸ್ಕೊಬಿಟ್ರು. ಇವಾಗ ಬಸ್ ಇಳಿದು ಬಂದ್ವಿ. ಇನ್ನು ಫೇಸ್ ವಾಶು ಮಾಡಿಲ್ಲ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಿದ್ದೀನೋ ಗೊತ್ತಿಲ್ಲ. ಬನ್ನಿ ಈ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ, ರೂಮ್ ಟೂರ್ ಮಾಡಿಸ್ತೀನಿ ಬನ್ನಿ. ನೀವು ರೂಮ್ ಅಲ್ಲ, ಬಟ್ ಇದು ಯಾರ್ದೋ ಬ್ಯಾಚುಲರ್ಸ್ ಮನೆ, ಬಟ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಬಟ್ ಅಮೌಂಟ್ ಎಲ್ಲ ಎಷ್ಟು ಅಂತ ಲಾಸ್ಟಿಗೆ ಹೇಳ್ತೀನಿ. ಬಟ್ ಬರ್ಬೋದು, ನಾವು ನೆಕ್ಸ್ಟ್ ಟೈಮ್ ಬಂದ್ರೂ ಇಲ್ಲಿಗೆ ಬರ್ಬೋದು ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಏನಿಲ್ಲ. ಬನ್ನಿ ರೂಮ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಹ್ಞೂ ಪಾಪ ಮಗಳೇ, ಥರ ಇದೆ ರೂಮು. ರೂಮ್ ಅಂದರೆ ಮನೆ ಇದು. ಇಲ್ಲೆಲ್ಲ ಈ ಕಡೆನೂ ಮೇಲ್ಗಡೆ ಮನೆಗಳಿದೆ, ಇಲ್ಲೆಲ್ಲ ಏನೋ ಶೀಲ ಹಾಕೊಂಡಿದ್ದಾರೆ. ಇದು ಎಂಟ್ರೆನ್ಸ್, ಚೆನ್ನಾಗಿದೆ, ಚೆನ್ನಾಗಿ ಇಟ್ಕೊಂಡಿದ್ದಾರೆ ರೂಮ್ನ. ನನ್ನ ಮಗಳು ಬರ್ತಿದ್ದಾಳೆ, ಬಾ ಮುದ್ದು. ಇದು ಯಾವುದೋ ಒಂದು ಸಪ್ರೇಟ್ ಅವ್ರದ್ದು ಯಾವುದೋ ರೂಮ್ ಇದೆ ಬ್ಯಾಚುಲರ್ಸ್ದು. ಬಟ್ ಇಲ್ಲೂ ಒಂದು ಬೀರು ಇದೆ, ಬಟ್ ಅದೆಲ್ಲ ನಾವು ಆ ಕಡೆ ಸೈಡ್ಗೆ ಹೋಗಲ್ಲ, ನಮಗೆ ಕೊಟ್ಟಿರೋದು ಈ ರೂಮು. ನೋಡಿ ಫ್ರೆಂಡ್ಸ್, ರೂಮು ಹೇಗಿದೆ, ಚೆನ್ನಾಗಿದೆ, ನೀಟಾಗಿ ಇಟ್ಕೊಂಡಿದ್ದಾರೆ. ನಾವು ನೋಡಿಲಿ ಎಲ್ಲ ನನ್ನ ಮಗಳು ಬಟ್ಟೆ ಎಲ್ಲ ಕಿತ್ತಾಕಿದ್ದಾಳೆ ಬೆಡ್ ಮೇಲೆಲ್ಲ. ಅದು ನಂದು ಹೊಸ ಬ್ಯಾಗು ಫ್ರೆಂಡ್ಸ್, ಚೆನ್ನಾಗಿದೆಯಾ? ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ತೊಗೊಬಂದಿದ್ದು. ಎಲ್ಲ ಹೊಸ ಸ್ಯಾರಿ, ಹೊಸ ಬ್ಯಾಗು ಎಲ್ಲ ಹೊಸ ಹೊಸ ತಂದಿದ್ದೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ ರೂಮು, ನೋಡಿ ಮಾತ್ರ ನೀಟಾಗಿ ಇಟ್ಕೊಂಡಿದ್ದಾರೆ. ಎರಡು ಡ್ರೆಸ್ ಮಿರರ್ ಇದೆ ನೋಡಿ. ನನ್ನ ಡ್ರೆಸ್ ತೋರಿಸ್ತೀನಿ, ಔಟ್ಫಿಟ್ ನೋಡಿ ನಂದು.
ನೆಕ್ಸ್ಟ್ ಇಲ್ಲೊಂದು ಮಿರರ್ ಇದೆ, ಕಾಣಿಸ್ತಿದೆ ನಂದು ಔಟ್ಫಿಟ್ಟು. ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ, ಈ ಥರ ರೂಮು. ಟಂಟಡಾ. ಮತ್ತು ಹೊರಗಡೆ ವಾಶ್ರೂಮ್ ಇದೆ, ಮನೆ ಥರನೇ. ಅಲ್ಲಿ ಗೀಸರ್ ಇದೆ. ನಮ್ಮನೆಯವರು ಸ್ನಾನಕ್ಕೆ ಹೋಗಿದ್ದಾರೆ. ಚೆನ್ನಾಗಿದೆ. ನಂಗೆ ನೆಕ್ಸ್ಟ್ ಟೈಮ್ ಬಂದರೆ ಈ ಥರ ವ್ಯೂಸು ಈ ಥರ ಇದೆ. ಇಲ್ಲಿ ಟೆರೆಸು, ಬರ್ಡ್ಸ್ ಎಲ್ಲ ಇತ್ತು, ಹೋಯ್ತು ಅನಿಸುತ್ತೆ. ಅಲ್ಲೊಂದು ಸಮುದಾಯ ಭವನ ಇದೆ. ಏನಮ್ಮ, ಬಟ್ ಓವರಾಲ್ ರೂಮ್ ಈ ಥರ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್. ನೀನು ಮನಾಲಿಗೆ ಹೋಯ್ತೀಯಾ? ಓಕೆ, ಮನಾಲಿಗೆ ನನ್ನ ಕರ್ಕೊಂಡು ಹೋಗು. ನನ್ನ ಮಗಳು ಮನಾಲಿಗೆ ಹೋಯ್ತಾಳಂತೆ. ಮನಾಲಿಗೆ ಯಾವ್ದ್ರಲ್ಲಿ ಹೋಯ್ತೀಯಾ? ಯಾವ್ದ್ರಲ್ಲಿ ಹೋಯ್ತೀಯಾ? ಏರೋಪ್ಲೇನಲ್ಲಿ. ಓ ಮೈ ಗಾಡ್, ನನ್ನ ಕರ್ಕೊಂಡು ಹೋಗು ಮುದ್ದು, ನನ್ನ ಕರ್ಕೊಂಡು ಹೋಗು. ಕರ್ಕೊಯ್ತೀಯಾ? ನಿಜ ನಿಜ? Okay, done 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 done. Oh my god. Okay friends, ready ಆಗೋಣ ಬನ್ನಿ. ನನ್ನ ಮಗಳ ಜೊತೆ ಆಟ ಆಡ್ತಿದ್ರೆ ಟೈಮ್ ಆಗ್ಬಿಡುತ್ತೆ. ಬಟ್ ಇಷ್ಟ ಆಯಿತು ಫ್ರೆಂಡ್ಸ್, ರೂಮ್ ಚೆನ್ನಾಗಿದೆ. ನೋಡಿದ್ರಲ್ಲ ನೋಡಿ ನಂದು dress, sari. So sorry friends, sari ಅಂತೀನಿ ಡ್ರೆಸ್ಸು. ರೂಮ್ ತುಂಬ ಚೆನ್ನಾಗಿದೆ, ನಮಗೆ ಬೇಕಿತ್ತಿದ್ದು. ಯಾಕೆಂದರೆ ರೆಡಿ ಆಗೋಕ್ಕೆ ಫುಲ್ ಮನೆ ಥರನೇ ಫೀಲ್ ಇದೆ ಫ್ರೆಂಡ್ಸ್. ಇಲ್ಲಿ ಏನೂ ಡಿಸ್ಟರ್ಬೆನ್ಸ್ ಇಲ್ಲ, ಎಲ್ಲ ನೀಟಾಗಿ ಇಟ್ಟಿದ್ದಾರೆ, ಕ್ಲೀನಾಗಿದೆ, ಖುಷಿ ಆಯಿತು. ಇವಾಗ ಅಮೌಂಟ್ ವಿಚಾರಕ್ಕೆ ಬರ್ತೀನಿ ಫ್ರೆಂಡ್ಸ್. ಅಮೌಂಟ್ ಲಾಸ್ಟಿಗೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ. ಅಮೌಂಟ್ ನಮಗೆ 1000 ರುಪೀಸ್ ಹೇಳಿದರು. ಫೈನಲ್ 750 ಕೊಡಿ, 700 ಅಂತ ಹೇಳಿದರು. ಬಟ್ ನಾವು ರೂಮ್ ನೋಡ್ಬಿಟ್ಟು ಹೇಳ್ತೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿಗೆ ಬಂದು ಫೈನಲಾಗಿ ಮಾತಾಡಿದಾಗ ಅವರು 600 ಬಂದರು ಫೈನಲ್ಲು. ಇಲ್ಲ ಸರ್ 600, ಯಾಕೆಂದರೆ ನೀವು ಬೆಳಗಿಂದ ಸಂಜೆವರೆಗೂ ಇರ್ತೀರಾ ಅನ್ನೋದಕ್ಕೆ. ಆಮೇಲೆ ನಾವು ಹೇಳಿದ್ವಿ, ಈಗ ಸ್ನಾನ ಮಾಡ್ಕೊಂಡು ಟೆಂಪಲ್ಗೆ ಹೋದರೆ ಏನು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಸ್ಸಿಗೆ ಹೋಗ್ಬಿಡ್ತೀವಿ 4 o'clock ಒಳಗಡೆ, ಅಷ್ಟಕ್ಕೆಲ್ಲ ಅಷ್ಟೊಂದು ಕೇಳ್ತಿದ್ದೀರಾ ಅಂತ ಹೇಳಿದಾಗ ಓಕೆ ಫೈನಲ್ 600 ಕೊಡಿ ಸರ್ ಅಂತ ಹೇಳಿದರು. ಅದಕ್ಕೆ ನಾವು ಫೈನಲ್ಲು 500 ಸರ್, ಅದ್ರ ಮೇಲೆ 1 ರೂಪಾಯಿ ಇಲ್ಲ, ನಾವೇನಿಲ್ಲ ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗ್ತೀವಿ ಅಷ್ಟೇ, ಈ ರೂಮಲ್ಲಿ ನಾವೇ ಏನು ಮಾಡ್ತೀವಿ ಸರ್ ಅಂತ ಕೇಳೋ ಹೊತ್ತಿಗೆ ಅದಕ್ಕೆ ಓಕೆ ಫೈನಲ್ 500 ಅಂತ ಹೇಳಿ ಹೋಗಿದ್ದಾರೆ. ಆಮೇಲೆ ಇಲ್ಲಿ ಹೋಗ್ಬೇಕಾದ್ರೆ ಇಲ್ಲ ಸರ್ 600 600 ಅಂತಲೇ ಹೋಗಿದ್ದಾರೆ. ನಾವು ಚೆಕ್ಔಟ್ ಮಾಡ್ಬೇಕಾದ್ರೆ 600 ಕೊಡಿ ಅಂದರೆ ಏನೂ ಮಾಡೋಕ್ಕಾಗಲ್ಲ, 600 ಕೊಡಬೇಕು. ಬಟ್ ರೂಮ್ ಚೆನ್ನಾಗಿದೆ, ಪ್ರೈವಸಿ ಇದೆ, ಏನು ಡಿಸ್ಟರ್ಬೆನ್ಸ್ ಇಲ್ಲ, ಇದು ಮನೆಯೇ. ಇಷ್ಟ ಆಯಿತು ನನಗಂತೂ, ತುಂಬ ಖುಷಿ ಆಯಿತು. ಮತ್ತು ನನಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಥರ ಸ್ಲೀಪಿಂಗ್ ಕೋಚ್ ಇರುತ್ತಲ್ಲ, ಅದು ಬಸ್ ಹೋಗ್ತಾ ಇರ್ಬೇಕಾದ್ರೆ ನಂಗೆ ನೈಟ್ ಟ್ರಾವೆಲ್ ಮಾಡೋಕೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ನನಗೆ ಎಸ್ಪೆಷಲಿ. ಮತ್ತು ಇನ್ನೊಂದು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ನಿಯರ್ ಬೈ ಮುಕ್ಕಾಲೋಸಿ ಬಂದಾಗ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಸ್ವಲ್ಪ ಎತ್ತಾಕ್ಬಿಡ್ತು ನಮಗೆ. ಲಾಸ್ಟ್ ಮೂಮೆಂಟಲ್ಲಿ ಅಲ್ವಾ ನಾವು ಪ್ಲ್ಯಾನ್ ಮಾಡಿದ್ದು, ನಮ್ಮ ಮನೆಯವ್ರು ನಂಗೆ ಹೇಳಿದ್ದು ಹೋಗೋಣ ಹೊರಡು ಅಂತ. ಬಟ್ ನಮಗೆ ಲಾಸ್ಟ್ ಸೀಟ್ ಸಿಕ್ಬಿಡ್ತು ಇಬ್ಬರಿಗೆ.
ಎರಡೇ ಸೀಟ್ ಇದ್ದಿದ್ದು, ತುಂಬ ಬಸ್ ಸರ್ಚ್ ಮಾಡಿದ್ವಿ, ಎರಡೇ ಸೀಟ್ ಸಿಕ್ತು, ಅದು ಲಾಸ್ಟ್ ಸಿಕ್ಬಿಡ್ತು. ಈಗ ಬರೋ ಮೂಮೆಂಟಲ್ಲಿ ಫುಲ್ ಎತ್ತಾಕ್ಬಿಡ್ತು. ಮಲಗಿದ್ದೆ. ಎಷ್ಟು ಗಂಟೆ, ಒಂದು 4 ಓ ಕ್ಲಾಕ್ ಮೇಲೆ ಆದಮೇಲೆ ಫುಲ್ ಎತ್ತಾಕಕ್ಕೆ ಸ್ಟಾರ್ಟ್ ಆಯಿತು. ಹೊಟ್ಟೆ ಕಲ್ಲೆಲ್ಲ ತೊಳಸ್ಕೊಂಡು ವಾಮಿಟ್ ಎಲ್ಲ ಮಾಡಿಬಿಟ್ಟೆ ಫ್ರೆಂಡ್ಸ್ ನಾನು ಬಸ್ಸಲ್ಲಿ. ಅಂದರೆ ಹೊರಗಡೆ ವಿಂಡೋ ಆಯಿತು, ವಿಂಡೋದಲ್ಲಿ ವಾಮಿಟ್ ಮಾಡಿದ್ದು. ಬಟ್ ಹೆಂಗಾಗ್ಬಿಡ್ತು ಗೊತ್ತಾ? ಬಟ್ ಅಲ್ಲರಿಗೂ ಚೆನ್ನಾಗಿದೆ, ಬಟ್ ಅದು ಕುಲ್ಕಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಎತ್ತಾಕಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಸೊ ಅವಾಗ ನಂಗೆ ವಾಮಿಟ್ ಎಲ್ಲ ಸ್ಟಾರ್ಟ್ ಆಗೋಯ್ತು. ನನಗೇನಪ್ಪ ಹಿಂಗಾಗೋಯ್ತು, ನಂಗೆ ಜರ್ನಿಲಿ ಯಾವಾಗಲೂ ವಾಮಿಟ್ ಆಗಿರ್ಲಿಲ್ವಲ್ಲ, ರಾಯರೇ ನೀವೇ ಕಾಪಾಡಬೇಕು ಕಣಪ್ಪ ಅಂತ ಅಂದ್ಕೊಂಡು ಮಲ್ಕಂಡೆ. ಆಮೇಲೆ ಚೆನ್ನಾಗಿ ನಿದ್ದೆ ಬಂತು, ಸ್ವಲ್ಪ ಮಾಡಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ರೂಮ್ ಟೂರ್ ನೋಡಿದ್ರಲ್ಲ, ಹಂಗೆ ನಾನು Mantralaya ತೋರಿಸ್ತೀನಿ, ನಾನು ಹೆಂಗೆ ರೆಡಿಯಾಗಿದೆ ಅಂತ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ. ವಿಡಿಯೋ ಲಾಂಗ್ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಹಂಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಮಂತ್ರಾಲಯಕ್ಕೆ ಬಂದರೆ ಇಲ್ಲಿ ಗೆಸ್ಟ್ ರೂಮಿಗೆ ಬರ್ಬೋದು ಫ್ರೆಂಡ್ಸ್. ಏನೂ ಪ್ರಾಬ್ಲಮ್ ಇಲ್ಲ. ಓಕೆನಾ? ಬಾಯ್.